ಸರ್, ನಾನು ಬೀರದೇವರ ಡೊಳ್ಳಾಸೂರನ ಮರ್ದನ ಮಾಡಿ ಬಾಬಾನ ಬಿರದವಳಿಗಳು ತಯಾರು ಮಾಡ್ದ. ಅದಕ್ಕಿಂತ ಮೊದಲು ನಾನು ವಡ್ಡಿ ವಾಲಕ ಶಿವಾಸ್ತನ ಇದ್ದು ಅಂತ ಹೇಳಿ ನಾನು ನೀವು ಯಾಕೆ ಒಪ್ಕೊಲಿಲ್ಲ ಸರ್? ನೋಡ್ರಿ, ನಾನು ನಿಮ್ಮ ಹೇಳುವಾಗ ನಾನು ಅಡ್ಡ ಬಂದಿಲ್ಲ. ದಯವಿಟ್ಟು ನೀವು ಇದ್ರಾಗ ಅಡ್ಡ ಬರೋದು ಸರಿಯಲ್ಲ.
ಕೂಡ ಹಂಗ ಟೈಟ್ಲೇನೆ ಕೂತಾರೆ. ಅದಕ್ಕಿರ್ಲಿ, ಕಮಿಟಿ ಅವರಿಗೆ ಕೂಡ ಎರಡು ಸಂಘದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಅದಕ್ಕೆ ಆ ಈ ಎರಡು ಸಂಘಿನಲ್ಲಿ ವಕ್ವಾದ ಏನು ನಡೆಯುತ್ತಪ್ಪ ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿದ್ದಂತ ಮಾತ. ಅವ್ರದ್ದು ಕೇಳಿದ ಪ್ರಶ್ನೆಕ್ಕ ಇವ್ರಿಲ್ಲಂದ್ರು, ಇವ್ರು ಕೇಳಿದ ಪ್ರಶ್ನೆಕ್ಕ ಅವ್ರಿಲ್ಲಂದ್ರು, ಆ ಸರ್ ಕೇಳಿದಂತ ನಾಲ್ಕು ಪ್ರಶ್ನೆಕ್ಕ ಉತ್ತರ ತಾವೇ ಹೇಳಿ ಬುಕ್ ಸಮೇತ ಉತ್ತರ ತೋರಿಸಿ ನಾಲ್ಕು ಮಂದಿ ಕೈಲಿ ಹೌದನ್ಸ್ಕೊಳ್ಳೋಂತ ಕೆಲಸ ಮಾಡ್ಯಾರ. ಈಗ ಅಫ್ಜಲ್ಪುರ ಕಲಾ ತಂಡದವರು ಇವರು ಎರಡು ಪ್ರಶ್ನೆ ಇವ್ರಿಗೆ ಕೇಳಿದ್ರು ಶಿರಗೂರು ಗ್ರಾಮದ ಕಲಾ ಸಂಘಕ್ಕ. ಆ ಅವರು ಕೇಳಿದ ಪ್ರಶ್ನೆಕ್ಕ ಸರ್ ಉತ್ತರ ಹೇಳ್ದಕ್ಕ ಸರ್ವತ್ರ ತಪ್ಪಂದ ಕಾಲಕ್ಕ ಈಗ ಅವ್ರ ಪ್ರಶ್ನೆಗೆ ಅವ್ರ ಉತ್ತರ ಹೇಳಕ್ಕ ಬುಕ್ ಸಮೇತನ ಸ್ಟೇಜಿಗೆ ರೆಡಿಯಾಗಿ ಬಂದಾರ. ಅವ್ರ ಬುಕ್ಕ ನೋಡಕ್ಕೂ ಕಮಿಟಿಯವರು ಸ್ಟೇಜಿಗೆ ಬರಬೇಕು. ಹಾಲ
ಹಲೋ, ನಾನೊಂದು ಸರ್ ಅವ್ರಿಗೆ ಪ್ರಶ್ನೆ ಕೇಳಿದೆ. ಆ ಎಲ್ಲ ಹಾಲು ಮತದೊಳಗ ಸಿದ್ರು ಒಣಗಿದ ಗಿಡನ ಚಿಗಿಸ್ಯಾರ, ಚಿಗಿತಿದ ಗಿಡನ ಒಣಗಿಸ್ಯಾರ. ಒಬ್ಬ ಹಾಲು ಮತದಾಗ ಸಿದ್ಧ ಆ ತನ್ನ ಆ ಕೈಯಾಗ ಇರ್ತಕ್ಕಂಥ ಬೆತ್ತನೆ ಬೆತ್ತದಿಂದ ತಪ ಮಾಡ್ಯಾನ. ಆ ಬೆತ್ತನೆ ಬೇರೆ ಬಿಟ್ಟದ ಹಾಲು ಮತದ ಸಿದ್ಧ ಯಾರಂತೇಳಿ ನಾನೊಂದು ಪ್ರಶ್ನೆ ಕೇಳಿದೆ. ಅದು ಮರುಳ ಸಿದ್ಧ ಅಂತೇಳಿ ಇದ್ರೊಳಗೈತಿ. ಇದು ಅಲ್ಲದೆ ಶ್ರೀ, ನಾನು ಜಾಸ್ತಿ ಏನು ಓದೋದಿಲ್ಲ. ಇದು ಅಲ್ಲದೆ ಆ ಭಕ್ತನ ಕೂದಲ ಹಾಗೂ ಆ ಮರದ ಬೇರು ಬೆತ್ತಿನ ಬೇರುಗಳೊಂದಿಗೆ ಬೆರೆತು ಹೋಗಿದ್ದವು.
ಇಲ್ಲ, ಕೇಳಿದ ಪ್ರಶ್ನೆ ಏನ್ರಿ ಸರ್ ಅದು? ಆ ಬೆತ್ತಿನ ಬೇರ ಇಳದವ ಅವ ಯಾವ ಸಿದ್ಧ ಅಂತೇಳಿ ಇಷ್ಟೇ ಪ್ರಶ್ನೆ ಅಲ್ರಿ?
ಹಾ, ಬೇರುಗಳನ್ನು ಆ, ಆ ಬೆತ್ತದ ಬೇರುಗಳು ಭೂಮಿ ಒಳಗೆ ಬಿಟ್ಟಾವ.
ಹಾ ಹಾ ಇಷ್ಟೇ ಪ್ರಶ್ನೆ ಸರ್.
ಹಾ,
ಅದು
ಪುಟ ಸಂಖ್ಯೆ ಎರಡ್ ನೂರ ಇಪ್ಪತ್ತೊಂದು.
ಬುಕ್ಕದ ಹೆಸರು ಹೇಳಿ ಸರ್.
ಆ ರೂಪಧಾರಿಗಳು ಹಾಲಮತದಲ್ಲಿ ದೇವರುಗಳಲ್ಲಿ, ಶಂಕರಸಿ ಕುಂಬಾರ ಅವರು ಬರೆದಿರ್ತಕ್ಕಂಥ ಪುಸ್ತಕದೊಳಗೆ.
ಕುಂಬಾರ್ ಕುಂಬಾರ ಹೌದು. ಅದಕ್ಕ ಅಫ್ಜಲ್ಪುರ್ ಕಲಾ ತಂಡದವರು ತಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ತಾವೇ ಉತ್ತರ ಕೊಟ್ಟಾರ. ಅವ್ರಿಗೆ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಕಲಾವಿದರನ್ನ ಧನ್ಯವಾದಗಳು. ಮತ್ತೊಂದು ಪ್ರಶ್ನೆ.
ಧರ್ಮದ ನ್ಯಾಯ ಆ ಧರ್ಮದ ಕಟ್ಟಿ ಮೇಲೆ ಯಾರ್ದಾಯ್ತು ಅಂದ ಕೂಡಲೇನೆ ಅವರೊಂದು ಇಲ್ಲಿ ಇದ್ರೊಳಗೆ ಹಿಂಗೆ ಅದ ರೀ, ಮ್ಯಾಗಿಂದ ಸ್ವಲ್ಪ ಇದಾಗ್ಯದ, ಚೇಂಜ್ ಆಗ್ಯದ. ಹಾ, ಇಲ್ಲ ಇದ್ರೊಳಗೆ ಅನುಸಾರ ಕರೆಕ್ಟ್ ಅದ. ಇದೇನು ಜಾಸ್ತಿ ಹೇಳುದಿಲ್ಲ ನಾನು. ಧರ್ಮರ ಅರಕೆರೆಯಿಂದ ಮೈಲಾರ ಹಟ್ಟಿಗೆ ಬರುವಾಗ ಮೈಲಾರ ಹಟ್ಟಿನೇ ಮುರಿದು ಬಿಯೂರಿಗೆ ಊರಾಗ್ಯದ.
ಹೌದು.
ಆ ಇದೇನು ಈಚೆ ಕಡೆ ಜಾಸ್ತಿ ಹೇಳೋದಿಲ್ಲ ನಾನು. ಬಿಳಿಯಾನ ಸಿದ್ದನಿಗೆ ಗೌಡಿಕೆ ಕೊಟ್ಟರೆ ಉತ್ತಮ ಎಂದು ಜನರು ಅಪೇಕ್ಷೆ ಇತ್ತು. ಈ ವಾದ ವಿವಾದದಲ್ಲಿ ಸೋಮಣ್ಣ ಮುತ್ಯ ಇವರ ಹೇಳಿದಂತೆ ಕೇಳಲು ಎಲ್ಲರೂ ಒಪ್ಪಿಗೆ ಕೊಟ್ಟರು. ಸೋಮಣ್ಣ ಮುತ್ಯ ಇವನ ಪೂರ್ವ ದಿಕ್ಕಿಗೆ ಬಿಳಿಯಾನ ಸಿದ್ದನು, ಆ ಪಶ್ಚಿಮ ದಿಕ್ಕಿಗೆ ಔದು ಸಿದ್ದನು ಪ್ರವಾಸಕ್ಕೆ ಹೋಗಬೇಕು ಮತ್ತು ಕಾರ ಹುಣ್ಣಿಮೆಯ ದಿವಸ ಈ ಊರಿನ ಕರಿ ಮೊದಲು ಯಾರು ಹರಿತಾರ ಅವರಿಗೆ ಗೌಡಿಕೆ ಮಾಡಬೇಕೆಂದು ನಿರ್ಣಯ ಹೇಳಿದ್ದರು.
ಧರ್ಮದ ಕಟ್ಟಿ ಮ್ಯಾಗ ಆಗಿಲ್ರಿ ಅದು.
ಧರ್ಮದ ಕಟ್ಟೆ ಮ್ಯಾಗ ತಳ ಇಲ್ಲ.
ಪವಾಡ್ರಿ ಅದು, ಧರ್ಮದ ಕಟ್ಟಿ ಮ್ಯಾಗ ಆಗಿಲ್ರಿ ಅದು ಪುಂಡ್ಲಿಕ.
ಪವಾಡ್ ಸರ್
ಹೌದು, ನೀವೇ ಹೇಳಿಲ್ಲ ಈಗ ಆಗಲೇ ನಮ್ಮದ ಪವಾಡ ಸುಳ್ಳು ಮಾಡ್ರಿಲ್ಲ, ಇದು
ನಾ
ಯಾವ
ಪವಾಡ ಅದ. ಧರ್ಮದ ಕಟ್ಟಿ ಮ್ಯಾಗ ಆಗಿಲ್ರಿ ಪುಂಡ್ಲಿಕನ ಇದ.
ಮತ್ತೆಲ್ಲಾಗ್ಯದ್ರಿ?
ಇದು ಹೊಣ್ಣ ಬೀವ್ರಿ ಗೌಡಿಕೆ ಸಂಬಂಧ ನ್ಯಾಯ ಹತ್ತಿದಾಗ ನೀವು ಅಂಕಲ್ಗೆ ಕಡೆ ಹೋಗ್ರಿ ಅಂತೇಳಿ ಹೌದು ಸುದ್ದಿ ಕಳಿಸಿದ.
ಹಾ, ನ್ಯಾಯ ಎಲ್ಲಿ ಹೋಗ್ತದ್ರಿ? ಏನು ಮನೆ ಮನೆಗೆ ಹೋಗ್ತದ, ಏನು ಕಟ್ಟಿ ಬೆಲೆಗೆ ಹೋಗ್ತದೋ? ಕಟ್ಟಿ ಅದ್ರ ಸಲುವಾಗಿ ಕಟ್ಟ್ಯಾರ, ನ್ಯಾಯದ ಸಲುವಾಗಿ ಕಟ್ಟ್ಯಾರೋ, ಎದ್ರ ಸಲುವಾಗಿ ಕಟ್ಟ್ಯಾರ? ಸರ್, ನಾನ್ ನಿಮ್ಮ ಅನುಸಾರ ಹೇಳಿ ನಾನು ಅಡ್ಡ ಬಂದಿಲ್ಲ. ನಾ ಏನು ಕೇಳೀನಿ ಅದತ್ತಾರೆ, ನೀವೇನು ಹೇಳಿರಿ? ಆ ಭಾವನ ಬಿರುದಾವಳಿಗಳ ಬಗ್ಗೆ ಹೇಳಿರಿ, ನಾನು ಭಾವನ ಬಿರುದಾವಳಿಗಳ ಬಗ್ಗೆ ಹೇಳಿನಿ. ಇದಕ್ಕೆ ಯಾಕೆ ಒಪ್ಕೊಳ್ಳಿಲ್ಲ ನೀವು?
ಯಾರ ಪ್ರಶ್ನೆ ಅಲ್ಲ ಅಂದ್ರಲ್ಲ, ಮತ್ತೆ ನೀವು ಅದ ಪ್ರಶ್ನೆ ತಪ್ಪೈತ ನಮ್ಮದಕ್ಕೆ ನಾವೇ ಹೇಳಿದ್ರಲ್ಲ ಉತ್ತರ.
ಯಾರ್ರಿ ಪ್ರಶ್ನೆ ನಾ ತಪ್ಪಂದೇನ್ರಿ
ಇಲ್ಲ, ಮತ್ತೆ ಉತ್ತರ ಕೊಡೋದಕ್ಕೆ ಅಲ್ಲ ಅಂದ್ರಲ್ಲ.
ಹೇಳಿವಲ್ರಿ ಸರ್, ಡೊಳ್ಳಾಸೂರ್ನ.
ಸರ್? ನಾನು ಬೀರದೇವರ ಡೊಳ್ಳಾಸೂರನ ಮರ್ದನ ಮಾಡಿ ಭಾವನ ಬಿರುದಾವಳಿಗಳು ತಯಾರು ಮಾಡ್ದ. ಅದಕ್ಕಿಂತ ಮೊದಲು ನಾನು ವಡ್ಡಿ ವಾಲಕ ಶಿವಾಸ್ಥಾನ ಇದ್ದು ಅಂತ ಹೇಳಿ ನಾನು ನೀವು ಯಾಕೆ ಒಪ್ಕೊಳ್ಳಿಲ್ಲ
ಅದ್ರಾಗ ಪುರಾಣದಾಗ ಅವು ಬಂದಿಲ್ರಿ ಇದ್ರೊಳಗ ಮೈಲಾರದೊಳಗ
ಸರ್? ನೋಡ್ರಿ, ನಾನು ನಿಮ್ಮ ಹೇಳುವಾಗ ನಾನು ಅಡ್ಡ ಬಂದಿಲ್ಲ. ದಯವಿಟ್ಟು ನೀವು ಇದ್ರಾಗ ಅಡ್ಡ ಬರೋದು ಸರಿಯಲ್ಲ.
ಹೇಳ್ರಿ ಹೇಳ್ರಿ ಹೆಂಗ್ ಹೇಳ್ತೀರಿ ಹೇಳ್ರಿ.
ಹಾ, ಇಲ್ಲ, ನಾನು ಹೆಂಗೆ ಹೇಳಕ್ಕೇನದ ಇಲ್ಲಿ ನೋಡ್ರಿ, ಇದು ಗುರು ರೇವಣ ಸಿದ್ದೇಶ್ವರ ಆಹ್ವಾನ.
ಹೇಳಿ ಸರ್. ಇದು
ಇದ್ರೊಳಗ ಐವತ್ತೆರಡು ಬಿರುದಾವಳಿಗಳು. ಜೊಳ್ಳಾಸೂರನ ದೈತನದಿಂದ ಇವು ಬಿರುದಾವಳಿಗಳು ಬಂದವ್ರು. ಡೊಳ್ಳು, ಕೈತಾಳ, ಕಾಳೆ, ನಪರೆ, ಹೆಗ್ಗಳೆ, ಚಿನಕಾಳೆ, ಕಣಗೆಜ್ಜೆ, ಜಾಂಗಟಿ, ಕಡಾವಿ, ಡಾಲು, ಸಾಲಸತ್ತಿಗೆ, ಕಳಸ, ದೂಪರ್ತಿ, ಪಂಚಗಂಟೆ, ಡಪ್ಪ, ನಗಾರಿ, ನೌಬತ್ತ, ಫಲಾಕ್ಷಿ, ತುರಾಯಿ, ಹಣಮಗೇರಿ, ಹಂದಿಕ್ವಾರಿ, ಇವೆಲ್ಲ ಇವು ಭಾವನ ಬಿರುದಾವಳಿಗಳ್ರಿ ಇವು.
ಹೌದು.
ಹೌದು,
ನಾ ಹೇಳಿ ಇದಕ್ಕೆ ಯಾವ ಒಪ್ಕೊಲಿಲ್ಲ ನೀವು? ನಾ ನಿಮ್ಗೆ ಅಡ್ಡ ಬಂದಿಲ್ಲ ನಾನು. ದಯವಿಟ್ಟು ನೀವು ಅಡ್ಡ ಬರ್ಲಿಕ್ಕೆ ಹೋಗ್ಬೇಡ್ರಿ.
ಇರ್ಲಿ.
ಯಾಕಂದ್ರ
ಅಂದ ಕಾರುಣ್ಯ ದಿವಸ ಕಾರು ಹುಣ್ಣಿಮೆಯ ಬರುವಿಕೆಯ ಕುತೂಹಲವನ್ನು ಬ್ಯೂರ್ಗಿ ಜನರಲ್ಲಿ ತುಂಬಿತ್ತು. ಯೋಗ್ಯ ವ್ಯಕ್ತಿಯ ಕೈಯಲ್ಲಿ ಗೌಡಿಕೆ ಸಿಕ್ಕರೆ ಒಳಿತಾಗುವುದೆಂದು ಎಲ್ಲರೂ ಚಿಂತಿಸುತ್ತಿದ್ದರು. ಧರ್ಮಕಟ್ಟಿಯ ಶೃಂಗಾರವನ್ನು ಸಿದ್ದಣ್ಣಗೌಡ ಮುದ್ದಣ್ಣಗೌಡರು ಒಳ್ಳೆಯ ಮನಸ್ಸಿನಿಂದ ಮಾಡಿದರು. ಕಾಮನಾಯಕ ಭೀಮಾನಾಯಕರು ಗೂಳಿಗಳು ಮೈ ತೊಳೆದರು. ಗ್ರಾಮದ ಜನರೆಲ್ಲ ಒಳ್ಳೆಯ ಸಂಭ್ರಮದಿಂದ ಔದು ಸಿದ್ದನು ಮತ್ತು ಬಿಳಿಯಾನ ಸಿದ್ದರು ಸಿದ್ದನ ಆಗಮನದ ದಾರಿ ಕಾಯುತ್ತಾ ಕುಳಿತಿದ್ದರು. ಅಷ್ಟರಲ್ಲಿ ಬಿಳಿಯಾನ ಸಿದ್ದನು ವಾಯು ಯೋಗದಲ್ಲಿ ಬಂದು ಊರ ಜನರ ಸಮ್ಮುಖದಲ್ಲಿ ಕರಿಯನ್ನು ಹರಿದು ಆಕಾಶಕ್ಕೆ ಗುಂಡು ಹಾರಿಸಿದನು.
ಕಟ್-
ಶಬಾಷ್! ಹರಕತ್ತಿಲ್ಲ.
ಅದಕ್ಕಿರ್ಲಿ, ಆ ಎರಡು ಕಲಾ ಸಂಘಗಳನ್ನ ತಕ್ಕ ನಮ್ಮ ಊರಿಗೆ ಕರೆಸಿ ಎಲ್ಲ ನನ್ನ ಗ್ರಾಮಸ್ಥರು ಬಹಳ ಹುಮ್ಮಸ್ಸು ಬರೋಂಗ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ರಿ ಪುಣ್ಯಾತ್ಮರಿ. ಯಾಕಂದ್ರೆ ಒಂದೊಂದು ಊರೊಳಗೆ ಒಂದೊಂದು ಗ್ರಾಮದೊಳಗೆ ಹೆಂಗಂದ್ರ ಆ ಇದು ಆ ಸಂತತಿ ಮೇಳ, ಇದು ಈ ಸಂತತಿ ಮೇಳ ಅನ್ನತಕ್ಕಂಥ ಭೇದ ಭಾವ ಬಹಳ ನಡೀತಾವ ಎಲ್ಲಾ ಕಡೆ.